ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to our YouTube channel, friends. ಇವತ್ತು ಸ್ಯಾಟರ್ಡೇ. ನಮಗೆ ನಿನ್ನೆ ಅಷ್ಟೇ ಎಕ್ಸಾಮ್ಸ್ ಎಲ್ಲ ಮುಗೀತು ಫ್ರೆಂಡ್ಸ್. ನಿನ್ನೆ ನಮಗೆ ಎಕ್ಸಾಮ್ ಮುಗ್ದ ಕಾರಣ ಇವತ್ತು ತುಂಬ ಅಂದರೆ ತುಂಬ ಖುಷಿಯಲ್ಲಿದ್ದೇನೆ. ಆ್ಯಂಡ್ ಇವತ್ತು ನಾವು ಟೆಂಪಲ್ಗೆ ಹೋಗ್ತಿದ್ದೀವಿ. ಇವತ್ತು ರಜೆ ನಮಗೆ. ನಮ್ಮ ಶಾಲೆಯಲ್ಲಿ ಟೀಚರ್ಸ್ನವರಿಗೆ ವರ್ಕ್ಶಾಪ್ ಇತ್ತು. ಇಲ್ಲೇ ಇದ್ದರೂ ಎಲ್ಲ ಶಾಲೆಗೆ ರಜೆ ಇರ್ಬೋದು ಮಳೆಗೆ ಅಂತ. ಯಾಕಂದರೆ ಹಾಗೆ ಮಳೆ ಬಂದಿದೆ ನಿನ್ನೆ. ನಿಮಗೆ ಬೇಕಾದಾಗ ಯಾವಾಗಲೂ ರಜೆ ಸಿಗುವುದಿಲ್ಲ. ಮಳೆ ಮೊನ್ನೆ ಎಲ್ಲ ಬರ್ತಿದ್ರೆ ಭಾರಿ ಒಳ್ಳೇದಿತ್ತು. ಇವಾಗ ಬಂದಿದೆ, ಪರವಾಗಿಲ್ಲ ಬಿಡಿ. ಹಾಗೆ ಇವತ್ತು ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಎರಡು ಟೆಂಪ್ಲಿಗೆ ಹೋಗ್ಲಿಕ್ಕೆ ಉಂಟು. ಒಂದು ಸೌತ್ ಅಡ್ಕಕ್ಕೆ, ಇನ್ನೊಂದು ಯಾವ ಟೆಂಪಲ್ ಅಂತ ನನಗೆ ಹೆಸರು ಗೊತ್ತಿಲ್ಲ ಸದ್ಯಕ್ಕೆ. ಆ್ಯಂಡ್ ತೂಲೆ ಫ್ರೆಂಡ್ಸ್, ನನ್ನ ಅಕ್ಕ ಅಲ್ಲಿದ್ದಾಳೆ ನೋಡಿ. ಬಟ್ಟೆ ಬಟ್ಟೆ ಹೋಗಿ ಪುನಃ ಬಟ್ಟೆ ಒಗಿತಿದ್ದಾಳೆ. ಗೈಸ್, ನನ್ನ ಅಮ್ಮ ನೋಡಿ ಬೀಟ್ರೋಟ್ ಕಟ್ ಮಾಡ್ತಾ ಇದ್ದಾರೆ. ಇವತ್ತು ಬ್ರೇಕ್ಫಾಸ್ಟ್ಗೆ ನಮಗೆ ಎಂತ ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ನಿಮಗೆ? ಹಲಸಿನ ಹಣ್ಣು ಗಟ್ಟಿ. ನನಗೆ ಇಷ್ಟನೇ ಇಲ್ಲ. ಅದಕ್ಕೆ ನನಗೆ ಗೀ ರೈಸ್ ಮಾಡಿದ್ದಾರೆ ಅಮ್ಮ. ಈಗ ಅಷ್ಟೇ ಕುಕ್ಕರ್ನ ಮುಚ್ಚಿ ವಿಸಿಲ್ ತೆಗ್ದದ್ದು. ಈಗ ತೆಗಿಬೇಕಾದ್ರೆ ಓಪನ್ ಮಾಡಬೇಕು. Let's guys open it. ಓಯ್, ವಾವ್, ಪರಿಮಳ ಬರ್ತಾ ಇದೆ ಫ್ರೆಂಡ್ಸ್. ನನಗೆ ಬರ್ತಾ ಇದೆ, ನಿಮಗೆ ಬರೋದಿಲ್ಲ ಪರಿಮಳ. ಸೊ ಫ್ರೆಂಡ್ಸ್, ನನ್ನಪ್ಪ ಈಗ ಅಷ್ಟೇ ಬಂದರು ಹಾಲೆಲ್ಲ ಕೊಟ್ಟು ಡಿಪ್ಪೋಗೆ. ಹಾಯ್ ಒನ್ ಪ್ಲೇ ಅಪ್ಪ, one play, hi one play.
Friends, ನಾನು ಆಗದಿಂದ ವಿಡಿಯೋ ತೆಗ್ದಿಲ್ಲ, ಇವಾಗ ತೆಗ್ದದ್ದು. ಈಗ ಫೋಟೋ ಎಲ್ಲ ಶೂಟ್ ಮಾಡ್ತಾ ಇದ್ವಿ. ಸುಮಾರು ಫೋಟೋ ಎಲ್ಲ ತೆಗ್ದಿದ್ದೇವೆ ಅಲ್ಲ?
ಹೌದು.
ಮಾತಾಡು.
<laughs> ಅಷ್ಟೇ ಫ್ರೆಂಡ್ಸ್, ನಾವೀಗ ಸೌತಡ್ಕಕ್ಕೆ ಹೋಗ್ತಿದ್ದೇವೆ. ಲೇಟ್ ಆಯ್ತು ಗಂಟೆ.
ಮತ್ತೆ ಇನ್ನೊಂದು ಏನು, ಯಾವ ಟೆಂಪಲ್ ಅಪ್ಪ ನಾನೊಂಜಿ?
ಕೊಕ್ಕಡ.
ಹಾಂ, ಕೊಕ್ಕಡಕ್ಕೆ ಹೋಗ್ತಾ ಇದ್ದೇವೆ. ಸೊ ಅದು ಹೊತ್ತಾಗ್ತದೆ ಏನು ಅಂತ ಗೊತ್ತಿಲ್ಲ, ನೋಡಬೇಕು.
ಫ್ರೆಂಡ್ಸ್, ನಾನಿದು ಪೇಷಂಟ್ ತರ ಕಾಣ್ತಿದ್ದೇನೆ.
ನಾನು ನನ್ನ ನಾರ್ಮಲ್ ಹುಡುಗಿ ಥರನೇ ಕಾಣ್ತಾ ಇದ್ದೀನಿ.
ಡಾರ್ಕ್ ಸರ್ಕಲ್ಸ್ ಎಲ್ಲ. ಮ್ಯಾಥ್ಸ್ ಎಕ್ಸಾಮ್ಗೆ ಬೇಗ ಎದ್ದು.
ನಾನು ಸಹ ಎದ್ದಿದ್ದೇನೆ ಫ್ರೆಂಡ್ಸ್. ನಾನು ಎರಡು ನಾಲ್ಕು ಎಕ್ಸಾಮ್ಗೆ 5 ಗಂಟೆಗೆ ಎದ್ದಿದ್ದೇನೆ.
ನೋಡುವ, ಈ ಸರ್ತಿ ಆದ್ರೂ ಮ್ಯಾಥ್ಸ್ ಅಲ್ಲಿ 100 ಸಿಗ್ತದಾ ಅಂತ.
ಯಾರಿಗೆ, ನಂಗ?
ನಂಗೆ.
ಓ, ನಿಂಗ? ನಂಗೆ ಸಾಧ್ಯನೇ ಇಲ್ಲ ಬಿಡು.
ನೋಡಿ ಫ್ರೆಂಡ್ಸ್, ಬಾಗಿಲೆಲ್ಲ ಹಾಕಿ ಆಯ್ತು. ಈಗ ವಾಪಸ್ ಕೊಡೆ ಬಿಟ್ಟು ಬಂದಿದ್ದಾಳೆ, ಅದಕ್ಕೆ ಹೋಗಿದ್ದು.
ಕೊಡೆ ತಗೊಂಡು ಬಂದೆ, ಅದಕ್ಕೆ ಒಳಗಿಡು. ಶೇಡ್ಸ್ ಅಯ್ಯೋ.
ಸೊ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ನಾವೀಗ ಹೋಗ್ತಾ ಇದ್ದೀವಿ. ಶೆಕೆ ಆಗ್ತಿದೆ.
ಬೇಕು ಫ್ರೆಂಡ್ಸ್.
ಗ್ಲಾಸ್ ತೆಗಿ.
ಹೀಗೆ ತೆಗೆದ್ರೆ.
ಯೂಟ್ಯೂಬರ್ಸ್ಗೆಲ್ಲ ನಮ್ಮ ವಾಯ್ಸ್ನ ಕೇಳಿಸ್ಬೇಡ, ನಿನ್ನ ಹಾಡಿನ ವಾಯ್ಸ್.
ಸೊ ಫ್ರೆಂಡ್ಸ್, ನಾವೀಗ ಸೌತಡ್ಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ.
ಮತ್ತೆ ಹಾಗೆ ಅಂತ ಹೇಳಿದ್ದು.
ಆಗ ಸದನ ಹೇಳಿದ್ದು, ಈಗ ಸದನ ಹೇಳ್ತಿದ್ದೇವೆ. ಅದಕ್ಕಿಂತ ಮುಂಚೆ ಕೊಕ್ಕಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಸೊ ನೀವು ಕೂಡ ಬನ್ನಿ, ದೇವರ ದರ್ಶನವನ್ನು ಪಡ್ಕೊಳ್ಳಿ.
ಯಾಕೆ? ದೇವರ ದರ್ಶನಕ್ಕೆ ಅಲ್ಲಿ ಅಲೋ ಇರೋದಿಲ್ಲ ಫ್ರೆಂಡ್ಸ್.
ಇರ್ತದೆ, ಸೌತಡ್ಕದಲ್ಲ ಬುಜ್ಜಿ.
ನಾವು ಲೈದ ವಿಡಿಯೋ ಪುರಾಂಚ ದೇವರ.
ಉಲಾಯಿಗಾಗಿ ಉಲಾಯಿ ಇಜ್ಜಿ. ಸೌತಡ್ಕ ಒಂಜೇ ದೇವರ ಇರ್ತದೆ.
ನಮ್ಮ ಗಣೇಶಪ್ಪ, ಗಣೇಶಪ್ಪ ಮಾತ್ರ ಇರು.
ಫ್ರೆಂಡ್ಸ್, ಟೆಂಪಲ್ಗೆ ರೀಚ್ ಆಗಿದ್ದೇವೆ. ಅಲ್ಲಿ ಒಳಗಡೆ ಮೊಬೈಲ್ ತಗೊಂಡು ಹೋಗ್ಲಿಕ್ಕಿಲ್ಲ ಅಂತೆ. ಸೊ ಅದಕ್ಕೆ ಮೊಬೈಲ್ ಕಾರಲ್ಲಿ ಇಟ್ಟು ಹೋಗುವ ಅಂತ. ಫ್ರೆಂಡ್ಸ್, ಎಲ್ಲ ಆಗ್ತಾ ಇದೆ ಅಷ್ಟೇ, ಇನ್ನು ಎಲ್ಲ ಕಂಪ್ಲೀಟ್ ಆಗಿರಲಿಲ್ಲ. ಟೆಂಪಲ್ ಎಲ್ಲ ಅಲ್ಲೆಲ್ಲ ಕಟ್ತಾ ಇದ್ದಾರೆ. ನಾವು ಅವತ್ತೊಮ್ಮೆ ಬರುವಾಗ ಅಲ್ಲೆಲ್ಲ ಇತ್ತು ಕೆಲವೆಲ್ಲ ಕನ್ಸ್ಟ್ರಕ್ಷನ್, ಇವತ್ತು ಅದೇನೇ ಇಲ್ಲ. ಓ, ಇದು ಖಾಲಿ. ನಮ್ಮ ಹರಕೆದ್ದೆಂಥದ್ದು ನೋಡ್ತಾ ಇದ್ದಾರೆ. ನಾನು ಬಾವಿ ನೋಡಲಿಕ್ಕೆ ಬಂದದ್ದು ಫ್ರೆಂಡ್ಸ್. ಓ, ನೀರುಂಟು. ಸೊ ಫ್ರೆಂಡ್ಸ್, ಇಲ್ಲಿ ಈ ಥರ ವ್ಯೂಸ್ ಎಲ್ಲ ಉಂಟು, ನೀವು ನೋಡ್ಬೋದು. ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲಿಗೆ ಹೋಗಿದ್ವಿ ಆಯಿತಾ ಫ್ರೆಂಡ್ಸ್. ಈಗ ಹೋಗ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಎಲ್ಲ ಸೇತುವೆ ಎಲ್ಲ ಎಂತೆಲ್ಲ ಎಂತೆಲ್ಲ ಆಗಿದೆ. ಆದರೆ ಹೋಗ್ತೇವೆ ಫ್ರೆಂಡ್ಸ್. ನನ್ನ ಅಪ್ಪ ಅಮ್ಮ ಹೋಗ್ತಿದ್ದಾರೆ, ಯಾವ ಧೈರ್ಯದಲ್ಲಿ ಹೋಗ್ತಿದ್ದಾರೆ ಗೊತ್ತಿಲ್ಲ. ನಾವು ಸಹ ಹೋಗೋಣಕ್ಕ? ನಾನು ಹೋಗ್ತೇನೆ, ನಂಗೆ ಇಂಟ್ರೆಸ್ಟ್ ಉಂಟು ಹೋಗಲಿಕ್ಕೆ. ನನ್ನ ಜೊತೆ ನೀವು ಬನ್ನಿ, ಬಿದ್ದರೆ ನನ್ನ ಜೊತೆ ನೀವು ಬಿಡಿ. ಫ್ರೆಂಡ್ಸ್, ಫೈನಲಿ ಈ ಕಡೆ ಬಂದೆ ಹೆದರ್ಕೊಂಡು. ನೋಡೋಣ ಅಮ್ಮ ಬರಬೇಕಾ ಬೇಡ ಅಂತ. ಅಲ್ಲಿ ಒಬ್ಬರ ಹತ್ರ ಮಾತಾಡ್ತಾ ಇದ್ದಾರೆ. ನಮ್ಮ ಅಕ್ಕ ಧೈರ್ಯ ಮಾಡ್ಕೊಂಡು ಬಂದರೆ, ಶ್ಯೆ, ನಮ್ಮ ಅಕ್ಕ ಧೈರ್ಯ ಮಾಡ್ಕೊಂಡು ಬಂದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಒಂದು ಲೈಕ್ ಮಾಡಿ ಆಯಿತಾ.
ರೆಡಿ ಇಪ್ಪುನ ಆಜಿ ಬಿಟ್ಟದ.
ಅಲ್ಲಿ ಯಾರೋ ಬರ್ತಾ ಇದ್ದಾರೆ. ಇದಿಲ್ಲಿದ್ದು ಪದ್ಧತಿ ಅಂತೆ, ಇದರ ನೀರನ್ನು ಮೂರು ಸಲ ಕುಡಿಬೇಕಂತೆ.
ಆರೋಗ್ಯ ಬಗ್ಗೆ ಸಮಸ್ಯೆ ಬಗ್ಗೆ ಅದನ್ನು ಕೊಂಡು ಇಲ್ಲಿ ತೀರ್ಥದಲ್ಲಿ 3 ದಿವಸ ತಗೊಂಡು, ಆಮೇಲೆ 21 ದಿವಸ ಸ್ನಾನಕ್ಕಾಗಿ ತಗೊಳ್ಳು.
ಎಂತ ಆರೋಗ್ಯ ಸಮಸ್ಯೆ ಇದೆಯಾ?
ಯಾವುದೇ ಸಮಸ್ಯೆಗೂ ಪರಿಹಾರ.
ಹಾಂ ಹಾಂ ಬೇರೆ ಏನಾದರೂ ಹರಿಕೆ?
ಆಮೇಲೆ ಹರಿಕೆ ಅಂದರೆ ತಂಬಿಗೆ ಮತ್ತು ಹಗ್ಗ ಅಷ್ಟೇ. ಹುಡಿ ಹಗ್ಗ, ತಂಬಿಗೆ.
ಹಾಂ, ಅದೆಂತಕ್ಕೆ ಬೇಕಾಗಿ?
ಪ್ರಾರ್ಥನೆ ಮಾಡಿಕೊಂಡು ತಗೊಳ್ಳುದು.
ಹಾಂ, ಅಲ್ಲ, ಎಂತಕ್ಕೆ ಬೇಕಾಗಿ?
ಅದು ಯಾವ ಕಾಯಿಲೆ ಇದ್ದರೂ ನಿಮಗೆ ವಾಸಿ ಆದರೆ ಮಾತ್ರ ಕೊಡುದು.
ಹಾಂ ಹಾಂ
ಹಾಗೆ ತೀರ್ಥ ಹೋಗಿದ್ದೇನೆ.
ಹಾಂ ಹಾಂ
ಹಾಗೆ ವಾಸಿ ಆದ ನಂತರ ತಗೊಳ್ಳುದು.
ನೀವೇ ಇಲ್ಲಿ ಅಲ್ಲ, ನೀವು ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ?
ಇಲ್ಲದ್ರೆ ಪುನಃ. ನಾನು ಈಗ ಒಂದು 5-6 ವರ್ಷ ಇದ್ದೇನೆ.
ಹೌದಾ? ಹಾಂ, ಇದು ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಇದು ಮಾಡಿದಾರಲ್ಲ? ಹಾಂ ಹಾಂ ಹೌದಾ? ಎಷ್ಟು ವರ್ಷ ಆಯಿತು ಹೀಗೆ ಎಲ್ಲ ತೆಗೆದಿಟ್ಟು ಹೊರಗಿಟ್ಟು?
2 ವರ್ಷ ಆಯ್ತು ಈಗ.
ಹಾಂ ಹಾಂ, ಅದಕ್ಕೇನಾದರೂ
ಕೊಡುವುದು.
ಅಲ್ಲ, ಡೇಟ್ ಏನು?
ಫ್ರೆಂಡ್ಸ್, ಇದು ಅಣ್ಣ ತಿಮ್ಮಪ್ಪ ಸ್ವಾಮಿ ಅಂತೆ. ಅಣ್ಣಪ್ಪ ಸ್ವಾಮಿ. ನಮಗೆ ಅಲ್ಲಿ ಒಬ್ರು ಭಟ್ರು ಉಂಟಲ್ಲ, ಫುಲ್ ಎಕ್ಸ್ಪ್ಲನೇಷನ್ ಎಲ್ಲ ಮಾಡಿದ್ದಾರೆ. ಅದನ್ನು ನಾನು ಸಪರೇಟ್ ಆಗಿ ಹಾಕ್ತೇನೆ ಫ್ರೆಂಡ್ಸ್, ನೀವು ನೋಡಿ ಆಯ್ತಾ.
ಈ ಟೆಂಪಲ್ನ ಮಹತ್ವ.
ಮಹತ್ವ, ವಿಶೇಷ. ಮತ್ತು ಅಲ್ಲಿ ತುಂಬ ಜನ ಎಲ್ಲ ಸಿಕ್ಕಿದ್ರು ನಮಗೆಲ್ಲ, ಚೆಂದ ಮಾತಾಡ್ಸಿದ್ರು ನಮ್ಮನ್ನು. ಸೊ ಫ್ರೆಂಡ್ಸ್, ಇವಾಗ ನಾವು ಸೌತಡ್ಕಕ್ಕೆ ಎತ್ತಿದ್ದೇವೆ. ಇಲ್ಲಿ ಅಲ್ಲಿ ಮಹತ್ವ ಎಲ್ಲ ತಿಳ್ಕೊಂಡು ಅಲ್ಲಿಂದ ಈಗ ಇಲ್ಲಿಗೆ ಬಂದಿದ್ದೇವೆ. ಸೊ ಫುಲ್ ರಶ್ ಉಂಟು ಫ್ರೆಂಡ್ಸ್ ಇಲ್ಲಿ.
ನಾವೀಗ ಊಟದ ಕ್ಯೂ ಅಲ್ಲಿ ನಿಂತಿದ್ದೇವೆ. ಅಲ್ಲಿ ಕ್ಯೂ ದೊಡ್ಡದು ಉಂಟು. ನೀವೇ ನೋಡ್ಬೋದು ಕ್ಯೂ ಎಷ್ಟು ಉದ್ದ ಉಂಟು ಅಂತ. ಎಷ್ಟೊತ್ತಿಗೆ ಎತ್ತುತ್ತವ ಗೊತ್ತಿಲ್ಲ. ನಾವು ಬರೋ ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕೆ ನಮಗೆ ಸರಿ ಎಂಥದ್ದು ಎಂಥದ್ದು ರಶೀದಿ ಸಿಗಲಿಲ್ಲ. ಪೂಜೆ ಅದಕ್ಕೆ 2 ಗಂಟೆ ನಂತರ ಅಂತೆ. ಸೊ ಅದಕ್ಕೆ ಊಟ ಮಾಡಿ ಆಮೇಲೆ ರಶೀದಿ ತಗೊಳ್ತು. ಫ್ರೆಂಡ್ಸ್, ಇವಾಗ ಊಟದ ಹತ್ರ ಬಂದಿದ್ದೇವೆ. ಇಲ್ಲಿ ಫುಲ್ ರಶ್ ಫ್ರೆಂಡ್ಸ್. ನನ್ನ ವಾಯ್ಸ್ ಕೇಳ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಇದು ಅಲ್ಲಿ ಒಂದು ಅಂಗಡಿ ಇತ್ತು. ನಾವು ಅಲ್ಲಿ ಹೋಗಿ ಶಾಪಿಂಗ್ ಮಾಡಿದಂಥ ಥಿಂಗ್ಸ್ ಅದೇನೇನಂತ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ಸೊ ಇದೊಂದು ಬ್ರಾಸ್ಲೆಟ್, ಮಣಿ ದೊಡ್ಡದುಂಟು ಹೇಳಿ ನಾನು ಇದನ್ನು ತಗೊಂಡದ್ದು. ಈಗ ಮಣಿ ಇದು ಮಣಿ ಸ್ವಲ್ಪ ದೊಡ್ಡದಿತ್ತು.
ಅದೆಲ್ಲ ಇಯರಿಂಗ್.
ಮತ್ತು ಇದು ಬಟರ್ಫ್ಲೈ ಇಯರಿಂಗ್ ನಂಗೆ ತುಂಬ ಇಷ್ಟ ಆಯ್ತು. ಇದು ಕಲರ್ ಕಾಂಬಿನೇಷನ್ ಸರಿ ತಗೊಂಡೆ. ಆಮೇಲೆ ಎಲ್ಲಾನು ಇಯರಿಂಗ್ ಫ್ರೆಂಡ್ಸ್, ಎಲ್ಲನೂ ತೋರಿಸ್ತೀನಿ.
ಅದಕ್ಕೆ 40 ರೂಪಾಯಿ ಜಾಸ್ತಿ ಆಯ್ತು.
ಇದಕ್ಕೆ
10 ರೂಪಾಯಿಗೆ ಸಿಗ್ತದೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ.
ಬಸ್ ಸ್ಟ್ಯಾಂಡ್ ಹತ್ರ 10 ರೂಪಾಯಿಗೆ ಸಿಗ್ತದೆ. ಬಟ್ ಈ ಥರ ಡಿಸೈನ್ ಇರಲಿಲ್ಲ. ಸೊ ಅದಕ್ಕೆ ನಂಗೆ ಇದು ಯಾಕೋ ಈಗ ನನಗೇನೋ ಅನ್ನಿಸ್ತಾ ಉಂಟು ಚಂದ ಇಲ್ಲ ಅಂತ. ಬಟ್ ಆದರೂ ಕೂಡ ನೀವೇ
ಐದು ಬನ್ನ ರಡ್ಡಿ ಯಾರು ಉಂಟು.
ಇಷ್ಟು ತಗೊಂಡಿದ್ದೀವಿ. ಇಷ್ಟಕ್ಕೆ ಟೋಟಲ್ ಆಗಿ ನಮಗೆ 260 ಆಗಿದೆ. ಇದಕ್ಕೆ 40 ರುಪೀಸ್, ಅದಕ್ಕೆ 60 ರುಪೀಸ್. ಸೊ ಆ್ಯಂಡ್ ನನ್ನ ಅಪ್ಪ ಅಲ್ಲಿ ಇನ್ನೊಂದು ಅಂಗಡಿಗೆ ಹೋಗಿ ದೇವ್ರ ಮೂರ್ತಿ ತಗೊಂಡು ಬಂದಿದ್ದಾರೆ. ಇದು ನಮ್ಮ ಅಲ್ಲಿ ಒಂದು ಆಲ್ರೆಡಿ ಉಂಟು, ನೀವು ನೋಡ್ಬೋದು. ಅದು ನಿಮಗೆ ನಾನು ತೋರಿಸಿಲ್ವೇ ತುಂಬ ವಿಡಿಯೋದಲ್ಲಿ. ಸೊ ಅದು ಸಹ ಇಲ್ಲಿಂದಲೇ ತಗೊಂಡದ್ದು. ಅದು ತುಕ್ಕೆ ಹಿಡಿಯೋದಿಲ್ಲ ಫ್ರೆಂಡ್ಸ್, ಕಾಸ್ಟ್ಲಿ ಮಾತ್ರ. ಇದಕ್ಕೆ ತುಕ್ಕೆ ಹಿಡಿಯೋದಿಲ್ಲ, ತುಂಬ ಭಾರ ಸಹ ಉಂಟು. ಸೊ ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದಾರೆ. ಇದು ಗಣೇಶ ಕೂಡ ಗಣೇಶನೇ ಫ್ರೆಂಡ್ಸ್, ಸಖತ್ತಾಗಿದೆ.
ಅಷ್ಟೇ ಫ್ರೆಂಡ್ಸ್.
ಫೋಟೋ ಲೆಪ್ಪು, ವಿಡಿಯೋ ಲೆಪ್ಪು.
ಸೊ ಫ್ರೆಂಡ್ಸ್, ನಾವೀಗ ಶೃಂಗೇರಿಯಿಂದ ಪ್ರಸಾದ ತಿಂದು ಹೊರಟಿದ್ದಾವೆ. ನಮಗೆ ಅಂತ ಪ್ರಸಾದ ಎಲ್ಲ ಸಿಕ್ಕಿದೆ ಆಯ್ತಾ. ಈ ಹುಡುಗಿ ಶಾಪಿಂಗ್ ತೋರ್ಸಾಯ್ತಲ್ಲ. ಪ್ರಶಾಂತವಾದ ವಾತಾವರಣ.
We reach home guys. ಎಲ್ಲಾನು ತಗೊಂಡು ಹೋಗ್ತಿದೀವಿ ಈಗ. ಅಯ್ಯೋ ದೇವರೇ, ಸುಸ್ತಾಗೋಯ್ತು. ಫೋಟೋಶೂಟ್ ಮಾಡುವ ಅಂತ ಅನ್ಕೊಂಡ್ವಿ, ಈಗ ಮಳೆ ಬರ್ತಾ ಇದೆ. ಅಕ್ಕ, ನೀನಲ್ಲಿ ಏಸು ಬರ್ಚಿ ತಂಗಿ, ನಾವು ಕೊಡಲ್ಲ, ನಾವು ಕೊಡಲ್ಲ. ಪತೋಲ ಪೂರ ಫುಲ್ ಬಿರ್ತದ ನಾಯಿ ತಿಂದಿಲೆಕ್ಕ.
ಏನ್ ಬರೋಲ್ಲ. ಎಂತ ಮಣ್ಣು! ನಂದು ಖಾಲಿ ಆಯ್ತು ಫ್ರೆಂಡ್ಸ್, ಅರ್ಧ ಬಾಕಿ ಇರೋದು ಇನ್ನು. ಅವಳು ಚಾಲೆಂಜ್ ಮಾಡ್ತಿದ್ದಾಳೆ, ನಾಳೆಗೆ ಇಡು ಅಂತ. ದುಡ್ಡು ಕೊಡಲ್ಲ ಅಂತೆ, ಮತ್ತೆ ಏನಕ್ಕೆ ನಂಗೆ ಚಾಲೆಂಜು ಬರ್ಗೆಟ್ಟಿರೋದು? ನಾವು ಅಲ್ಲಿಂದೆಲ್ಲ ಬಂದು ಈಗ ಚಿಕ್ಕಪ್ಪನ ಮನೆಗೆ ಪ್ರಸಾದ ಕೊಡಲಿಕ್ಕೆ ಅಂತೇಳಿ ಹೋಗ್ತಾ ಇದ್ದೇವೆ. ಮಳೆ ಬರ್ತಾ ಉಂಟು, ಸೊ ಅದಕ್ಕೆ ಕೊಡೆ ಇಟ್ಕೊಂಡಿದ್ದೇವೆ. ನಮ್ಮ ಅಕ್ಕ, ನಾನು ಹೋಗ್ತಾ ಇದ್ದೇವೆ. ಹೋಗ್ತಾ ಇದ್ದಾಳೆ ಫ್ರೆಂಡ್ಸ್. ದೊಡ್ಡ ಡ್ರೆಸ್ ಚೇಂಜನು ಮಾಡಿಲ್ಲ ಫ್ರೆಂಡ್ಸ್, ದೊಡ್ಡ ಇದ್ರಂಗೆ ಆಡ್ತಾಳೆ. ನಾನು ಡ್ರೆಸ್ ಚೇಂಜ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಹೋಗುವ. ತೋಡಲ್ಲಿ ನಿಲಿಕ್ಕೆ ನೀರು ಹೋಗುತ್ತಾ ಇದೆ. ಈ ಮಳೆಗೆ ನನಗೆ ಏನೋ ಉದಾಸೀನ ಸಹ ಆಗ್ತಾ ಉಂಟು. ಚಂದ ನಿದ್ದೆ ಆದರೂ ಮಾಡ್ಬೋದಿತ್ತು. ಬೆಳಿಗ್ಗೆ 7 ಗಂಟೆಗೆ ಎದ್ದಿದ್ದೇನೆ ನಾನು. ಎಂಥದ್ದು, ಮೊನ್ನೆ ಎಕ್ಸಾಮಿಗೆಲ್ಲ 5 ಗಂಟೆಗೆ ಹೇಳ್ತಿರ್ಲಿಲ್ವಾ ನಾನು? ಸೊ ಫ್ರೆಂಡ್ಸ್, ಬಂದ್ವಿ. ಅವ ಸಿಟೌಟಲ್ಲಿದ್ದಾರೆ, ಕಾಣ್ತಾರ ಫ್ರೆಂಡ್ಸ್? ದಾಯ್ತಾ ಅಮೇರಿಕಾರ್ದು ಬತ್ತಿನಾಗ್ಲೆಲ್ಲ ಕಾನ್ಪುನ. ಇಲ್ಲಿ ಕಮಲಕ್ಕ ಪುಚ್ಚೆಯನ್ನು ಪ್ಯಾಕ್ ಮಾಡಿ ತಕೊಂಡು ಹೋಗ್ತಾ ಇದ್ದಾರೆ ಮನೆಗೆ. ತೊಯ್ಪಲೆ. ನೋಡಿ ಫ್ರೆಂಡ್ಸ್, ಏ ಉದುರುಂಡು. ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಫುಲ್ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೇವೆ ಅಂತಲ್ಲ, ನಾನು ಮಧ್ಯಾಹ್ನ ಆಯಿತು, ಮದುವೆಗೆ ಹೋಗಿ ಬಂದಿದ್ದೇನೆ ಕೂಡ. ನಮಗೆ ಈಗ ಒಂದು ವಿಡಿಯೋ ಶೂಟ್, ರೀಲ್ಸ್.
ಫೋಟೋ ಹೀಗೆ ಹೋದ್ದು ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್, ಅವಳು ಮದುವೆಗೆ ಬರಲಿಲ್ಲ. ನನಗೆ ರೀಲ್ಸ್ ಮಾಡಲಿಕ್ಕಿತ್ತು, ಒಂದು ವಿಡಿಯೋ ಶೂಟ್ ಆಗಲಿಕ್ಕಿತ್ತು, ಫೋಟೋ ಶೂಟ್ ಎಲ್ಲ ಆಗಬೇಕಿತ್ತು. ಬಟ್ ಈ ಹಾಳಾದ ಮಳೆ ಎಲ್ಲನ ಹಾಳು ಮಾಡ್ತಿದೆ. ಏನು ಮಾಡೋದು ಎಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನಾನು ಈ ಥರ ರೆಡಿ ಆಗಿದ್ದೀನಿ. ನಮ್ಮ ಅಕ್ಕನೂ ತೋರಿಸ್ತೀನಿ ಬನ್ನಿ. ಹಾಂ, ಸಾಕು, ಸತ್ಯಭಾಮೆ ಥರ ಆಡಿದ್ದು ಸರಿ, ನಿಂತ್ಕೊ. ನಮ್ಮ ಅಕ್ಕ ದಪ್ಪ ಆಗಿದ್ದಾಳೆ ಫ್ರೆಂಡ್ಸ್. ಸತ್ಯ ತುಂಬ ದಪ್ಪ ಆಗಿದ್ದಾಳೆ. ನಿಮ್ಮ ಅಭಿಪ್ರಾಯ ಏನು ಈ ಮಳೆಗೆ? ಹಾಂ, ತೆಗಿತೀನಿ, ಹೇಳು ಬೇಗ. ಈ ಅಭಿಪ್ರಾಯ ಎಂತ ಮಳೆದು?
ಮಳೆ ಬೇಗ ಹೋಗು, ಸಂಜೆ ಹೊತ್ತಿಗೆ ಬಾ, ನಾಳೆ ರಜೆ ಸಿಗ್ತದೆ.
ಬೇಡ ಫ್ರೆಂಡ್ಸ್, ನಾಳೆ ನಂಗೆ ರಜೆ ಬೇಡ, ನಂಗೆ ಶಾಲೆಗೆ ಹೋಗಬೇಕು. ನನ್ನ ಫ್ರೆಂಡ್ಸ್ಗಳ ಮುಖ ನೋಡದೆ ನಂಗೆ ಬೋರ್ ಆಗ್ತಾ ಉಂಟು. ಸೊ ಹಾಗಾಗಿ ನಾನು ಚಂಡಿ ಹಾಕೊಂಡು ಬರ್ಲಿಕ್ಕೆ ಆಗ ನಂಗೆ ಆಲ್ರೆಡಿ ಆಗ ಹೀಲ್ಸ್ ಹಾಕಿ ಕಾಲು ನೋವು ಆಗ್ತಾ ಉಂಟು. ಸೊ ಫ್ರೆಂಡ್ಸ್, ಒಂದು ರೀಲ್ಸ್ ಏನೋ ಕಷ್ಟದಲ್ಲಿ, ಫಸ್ಟ್ ಟೈಮ್ ಒಂದು ರೀಲ್ಸ್ ಮಾಡಿ ಏನೋ ಕಷ್ಟದಲ್ಲಿ ಆಯಿತು. ಈಗ ಅಲ್ಲಿ ಮಳೆಗೆ ಫೋಟೋ ಶೂಟ್ ಆಗಬೇಕಲ್ಲ, ನಮ್ಮ ಪರದಾಟ ನೋಡಿ, ನಮ್ಮ ಕತೆ ಹೀಗಿದೆ ಫ್ರೆಂಡ್ಸ್. ಅಯ್ಯೋ ದೇವ್ರೆ, ಅದನ್ನು ಇಟ್ಕೊಂಡು ಫೋಟೋ ಶೂಟ್ ಮಾಡೋಣ ಅಕ್ಕ. ಸೊ ಫ್ರೆಂಡ್ಸ್, ಈಗ ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಕೂಡ ಬಂದಿದೆ. ನಮಗೆ ಅದು ಇದು ಅಂತೆಲ್ಲ ಸುಸ್ತಾಗೋಯ್ತು. So I am ending this video. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ
ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಿದ್ದೀನಿ. ಟಾಟಾ, ಬಾಯ್ ಬಾಯ್.